ಚಿಕ್ಕಮಗಳೂರು ನಗರದ ಬಸವನಹಳ್ಳಿ ಸರ್ವೆ ನಂಬರ್ ಆರರಲ್ಲಿನ ಒಂದು ಎಕರೆ ಮೂವತ್ತೈದು ಗುಂಟೆ ಜಾಗ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲೇ ಅಂದಿನ ಮೈಸೂರು ಸಂಸ್ಥಾನ ಭೂಸ್ವಾಧೀನ ಪಡಿಸಿಕೊಂಡು ಆ ಜಾಗವನ್ನು ಪಾಲಿಟೆಕ್ನಿಕ್ ಕಾಲೇಜಿಗೋಸ್ಕರ ಮೀಸಲಿಟ್ಟಿದ್ದು, ಆ ಜಾಗದಲ್ಲಿ ಮೂಲ ಅನುಭವದಲ್ಲಿದ್ದವರಿಗೆ ಹನ್ನೆರಡು ಸಾವಿರದ ಇನ್ನೂರ ಐವತ್ತು ರು ಪರಿಹಾರದ ರೂಪವಾಗಿ ನೀಡಲಾಗಿತ್ತು. ನಂತರದಲ್ಲಿ ಕಂದಾಯ ಇಲಾಖೆ ಬೇಜವಾಬ್ದಾರಿತನದಿಂದ ಮೂಲ ಅನುಭವದಾರರು ಖಾಸಗಿಯವರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಮಾರಾಟ ಮಾಡಿ ಖಾಸಗಿಯವರು ಮತ್ತು ಕೆಲ ಪ್ರಭಾವಿ ವ್ಯಕ್ತಿಗಳ ಪ್ರಭಾವದಿಂದ ವಸತಿ ಬಡಾವಣೆಯಾಗಿ ವಿಂಗಡಿಸಿ ಕೋಟ್ಯಾಂತರ ರೂಪಾಯಿ ಲಾಭ ಮಾಡುವ ಉದ್ದೇಶದಿಂದ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಯಾವುದೇ ರೀತಿಯ ವಸತಿ ಅನುಮೋದನೆ ನಕ್ಷೆ ಪಡೆಯದೆ ಚರಂಡಿ ಮತ್ತು ರಸ್ತೆ ನಿರ್ಮಾಣ ಮಾಡುತ್ತಿದ್ದಾರೆ ಎಂದು ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಹಾಗೂ ನಗರಸಭೆ ಸದಸ್ಯ ac kumar ಆರೋಪಿಸಿದ್ದರು. ನಗರಾಭಿವೃದ್ಧಿ ಪ್ರಾಧಿಕಾರ ನೋಟಿಸ್ ಜಾರಿ ಮಾಡಿದ ಹಿನ್ನೆಲೆಯಲ್ಲಿ ಅವರುಗಳೇ ಚರಂಡಿ ರಸ್ತೆ ಮುಚ್ಚಿ ಆಗಿರುವ ತಪ್ಪನ್ನು ಒಪ್ಪಿಕೊಂಡಂತಾಗಿದೆ. ಇದು ಸಾರ್ವಜನಿಕ ಹೋರಾಟಕ್ಕೆ ಸಂದ ಜಯ ಎಂದು ac kumar ಅವರು ಮಾಧ್ಯಮದವರೊಂದಿಗೆ ಮಾತನಾಡಿದರು.
ಕಸ್ಬಾ ಹೋಬಳಿ ಬಸವನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಆರರಲ್ಲಿ ಆ ಸರ್ಕಾರಿ ಜಾಗ ಡಿ ಎಸ್ ಸಿ ಜಿ ಪಾಲಿಟೆಕ್ನಿಕ್ಗೆ ಸೇರಿದಂಥ ಒಂದು ಜಾಗ ಒತ್ತುವರಿ ಆಗಿದೆ ಅಂತೇಳಿ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದ ac kumar ಅವರು ಆರೋಪ ಮಾಡಿದರು. ಇವತ್ತು ಆ ಆರೋಪಕ್ಕೆ ಉತ್ತರವಾಗಿ ನಗರಾಭಿವೃದ್ಧಿ ಪ್ರಾಧಿಕಾರ ಅವರಿಗೆ ನೋಟಿಸ್ ನೀಡಿತ್ತು. ಆ ಬಗ್ಗೆ ಇವತ್ತು ಅಲ್ಲಿ ಹೋದಾಗ ಪರಿಶೀಲನೆ ಮಾಡಿದಾಗ ಚರಂಡಿ ಮುಚ್ಚ ಇಂಥದ್ದು ದೃಶ್ಯ ಕಂಡು ಬಂದಿತ್ತು. ನಗರಾಭಿವೃದ್ಧಿ ಪ್ರಾಧಿಕಾರದವರು ಅದನ್ನ ತೆರವುಗೊಳಿಸ್ತಾ ಇದ್ದಾರೋ ಅಥವಾ ಮಾಲೀಕರು ತೆರವುಗೊಳಿಸ್ತಾರೋ ಗೊತ್ತಾಗಿಲ್ಲ. ನಮ್ಮ ಜೊತೆಗೆ ac kumar ಅವರು ಇದ್ದಾರೆ, ಅವ್ರ ಕೈಲೇ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ
ಸರ್. ಏನು ಸರ್ ನೀವು ಆರೋಪ ಮಾಡಿದ್ರಿ ಇವತ್ತಿನ ಏನು ಸರ್ಕಾರಿ ಜಾಗನ ಹಲವು ಕಡೆ ಒತ್ತುವರಿ ಆಗ್ತದೆ, ಅದರಲ್ಲಿ ಹೃದಯ ಭಾಗದಲ್ಲಿರೋಂಥ ಒಂದು ಸರ್ವೆ ನಂಬರ್ ಆರರ ಜಾಗನೂ ಒತ್ತುವರಿ ಆಗಿದೆ ಕಾಲೇಜಿಗೆ ಅಂತಿತ್ತು. ನೀವು ಆರೋಪ ಕೂಡ ಮಾಡಿದ್ರಿ. ಅದನ್ನ ಇವತ್ತು ನಗರಾಭಿವೃದ್ಧಿ ಪ್ರಾಧಿಕಾರ ನೋಟಿಸ್ ಕೊಟ್ಟಿತ್ತು. ಇವತ್ತು ಚರಂಡಿ ಮತ್ತು ರೋಡ್ನೆಲ್ಲ ಮುಚ್ಚಿದ್ದಾರೆ. ಏನು ಸರ್ ಇದು ವಿಷಯ?
ನೋಡಿ, ಈಗ ಚಿಕ್ಕಮಗಳೂರು ನಗರದ ಬಸವನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಸರ್ವೆ ನಂಬರ್ ಆರರಲ್ಲಿ ಒಂದು ಎಕರೆ ಮೂವತ್ತೈದು ಗುಂಟೆ ಜಾಗ ಈ ಹಿಂದೆ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲೇ ಅಂದಿನ ಗೌರ್ಮೆಂಟು ಸೆಕ್ರೆಟ್ರಿಯವರು ಭೂ ಸ್ವಾಧೀನ ಮಾಡಿಕೊಂಡಿದ್ದರು. ಆ ಭೂ ಸ್ವಾಧೀನವನ್ನು ಪಾಲಿಟೆಕ್ನಿಕ್ ಕಾಲೇಜಿಗೋಸ್ಕರ ಭೂ ಸ್ವಾಧೀನ ಮಾಡಿ, ಆ ಭೂ ಸ್ವಾಧೀನ ಆದ ನಂತರ ಅಲ್ಲಿ ಏನು ಮೂಲ ಅನುಭವದಲ್ಲಿದ್ದರು ಆ ಜಮೀನಿನಲ್ಲಿ ಅವರಿಗೆ ಅಂದಿನ ಕಾಲದಲ್ಲೇ ಹನ್ನೆರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿಯನ್ನು ಪರಿಹಾರದ ರೂಪವಾಗಿ ಪಡ್ಕೊಂಡಿದ್ದಾರೆ. ನಂತರದಲ್ಲಿ ಏನು ಮೂಲ ಅನುಭವದಾರರಿದ್ದರು ಅವರ ಕುಟುಂಬಸ್ಥರು ಅಕ್ರಮವಾಗಿ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನು ರೆಡಿ ಮಾಡಿಕೊಂಡು ಕಂದಾಯ ಅಧಿಕಾರಿಗಳ ಭ್ರಷ್ಟಾಚಾರದಿಂದ ಶಾಮಿ ಕಂದಾಯ ಅಧಿಕಾರಿಗಳು ಶಮ ಕೂಡ ಶಾಮೀಲಾಗಿ ಇದರಲ್ಲಿ ಅಕ್ರಮವಾಗಿ ಖಾತೆಯನ್ನು ಕೂರಿಸ್ಕೊಂಡು ಅವರ ಹೆಸರಿಗೆ ಖಾಸಗಿಯವರಿಗೆ ಭಾಳ ದೊಡ್ಡ ಮೊತ್ತಕ್ಕೆ ವ್ಯಾಪಾರ ಮಾಡಿ, ಇಂದು ಖಾಸಗಿಯವರು ಕೆಲವು ಪ್ರಭಾವಿ ವ್ಯಕ್ತಿಗಳು ಆ ಜಮೀನನ್ನು ವಸತಿ ಬಡಾವಣೆಯಾಗಿ ವಿಂಗಡಿಸಿ ಕೋಟ್ಯಾಂತರ ರೂಪಾಯಿ ಲಾಭ ಮಾಡ್ತಕ್ಕಂಥ ಒಂದು ದುರುದ್ದೇಶದಿಂದ ಅಕ್ರಮವಾಗಿ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಯಾವುದೇ ರೀತಿಯ ವಸತಿ ಅನುಮೋದನೆ ನಕ್ಷೆ, ನಮ್ಮಲ್ಲಿ ನಾವು ಈಗ ಯಾವುದೇ ಒಂದು ಬಡಾವಣೆಯನ್ನು ರಚನೆ ಮಾಡಬೇಕಾದ್ರೆ ತಾತ್ಕಾಲಿಕ ವಸತಿ ವಿನ್ಯಾಸ ನಕ್ಷೆ ಅಂಥೇಳಿ ಕೊಟ್ಟು ಅವರಿಗೆ ಒಂದು ಕಾರ್ಯಾದೇಶವನ್ನು ಕೊಟ್ಟಿರ್ತೀವಿ. ಅದು ಕೊಟ್ಟ ನಂತರದಲ್ಲಷ್ಟೇ ಅವರು ಭೂಮಿಯನ್ನು ಅಭಿವೃದ್ಧಿಪಡಿಸ್ಬೋದು, ರಸ್ತೆಗಳನ್ನು ಚರಂಡಿಗಳನ್ನು ಅಭಿವೃದ್ಧಿಪಡಿಸ್ಬೋದು. ಆದರೆ ಏಕಾಏಕಿಯಾಗಿ ಕಾನೂನು ಬಾಹಿರವಾಗಿ ಚರಂಡಿ ಮತ್ತು ರಸ್ತೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಅದನ್ನು ಈಗಾಗಲೇ ನಾನು ತಮಗೆ ತಿಳಿಸಿದ್ದೀನಿ. ನಾನು ದೂರು ಕೊಟ್ಟ ಹಿನ್ನೆಲೆಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದವರು ಏನು ಬಡಾವಣೆಯನ್ನು ರಚಿಸಲಿಕ್ಕೆ ಹೊರಟಿದ್ರು ಅವರಿಗೆ ನೋಟಿಸನ್ನು ಜಾರಿ ಮಾಡಿ, ಇದನ್ನು ಕೂಡಲೇ ಏನು ಡೆವಲಪ್ಮೆಂಟ್ ಮಾಡಿದ್ದೀರಿ ನೀವು, ಇದನ್ನು ಕೂಡಲೇ ತೆರವುಗೊಳಿಸಲಿಲ್ಲ ಅಂತಂದರೆ ನಾವೇ ಖುದ್ದಾಗಿ ಬಂದು ನಿಮ್ಮ ಕಾಮಗಾರಿಗಳನ್ನು ಸ್ಥಗಿತಗೊಳಿಸಿ ಆಗಿರ್ತಕ್ಕಂಥ ಎಲ್ಲ ಡೆವಲಪ್ಮೆಂಟ್ಗಳನ್ನು ನಮ್ಮ ಜೆ ಸಿ ಬಿ ಮುಖಾಂತರ ತೆರವುಗೊಳಿಸ್ತೀವಿ ಅಂತಕ್ಕಂಥ ನೋಟಿಸನ್ನು ಕೂಡ ಅವರಿಗೆ ನೀಡಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಆ ಮಾಲೀಕರು ಅವರೇ ಖುದ್ದಾಗಿ ಬಂದು ಆಗಿರ್ತಕ್ಕಂಥ ರಸ್ತೆ ಕಾಮಗಾರಿ ಮತ್ತು ಚರಂಡಿ ಕಾಮಗಾರಿಯನ್ನು ಮಣ್ಣು ತುಂಬಿ ಮುಚ್ಚಿ ನೆಲಸಮಗೊಳಿಸಿದ್ದಾರೆ. ಇಲ್ಲಿ ಏನು ಅಕ್ರಮವಾಗಿ ಆ ಆಸ್ತಿಯನ್ನು ಒಡಿಲಿಕ್ಕೆ ಕೊಟ್ಟಿದ್ರು, ಅದು ಈಗ ಅವರಾಗೆ ಸ್ವತಃ ಮಾಲೀಕರು, ಈಗಿನ ಭೂ ಮಾಲೀಕರು ಅವರೇ ಒಪ್ಕೊಂಡಂಗಾಗಿದೆ. ಈಗ ನಾವು ನೋಟಿಸನ್ನು ಜಾರಿ ಮಾಡಿದ ಕೂಡಲೇ ಅವರು ಈ ರೀತಿಯಾಗಿ ಕ್ರಮ ತಗೊಳ್ತಾರೆ, ಅವರು ಅವರಿಷ್ಟಕ್ಕೆ ಅವರೇ ಅಂತ ಆದರೆ ಅವರಿಗೆ ಅರಿವಿತ್ತು ಇದ್ರದ್ದು. ಇದು ನಮಗೆ ಸಿಕ್ಕಿರ್ತಕ್ಕಂಥ ಜಯ. ಈಗ ಮುಂದಿನ ದಿನಗಳಲ್ಲಿ ಏನು ಅಕ್ರಮವಾಗಿ ಅವತ್ತಿನ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಗೆಜೆಟ್ ನೋಟಿಫಿಕೇಷನ್ನಲ್ಲಿ ಆಗಿರ್ತಕ್ಕಂಥ ಎಲ್ಲ ಭೂ ಸ್ವಾಧೀನದ ಸರ್ವೆ ನಂಬರ್ಗಳೇನಿದೆ, ಇತರೆ ಸರ್ವೆ ನಂಬರ್ಗಳು ಇದನ್ನು ಬಿಟ್ಟು ಇದನ್ನು ಸೇರಿಸ್ಕೊಂಡು ಆ ಎಲ್ಲ ಸರ್ವೆ ನಂಬರ್ಗಳ ದಾಖಲಾತಿಗಳನ್ನು ಕೂಡ ನಾನು ಕಲೆಕ್ಟ್ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛಿಸ್ತೀನಿ. ಕೆಲವೊಂದು ಸರ್ವೆ ನಂಬರ್ಗಳಿಗೆ ಈಗಾಗಲೇ ಮನೆಗಳಿದ್ದಾವೆ, ರೆಸ್ಟೋರೆಂಟ್ಗಳು, ಹೋಟೆಲ್ಗಳಾಗಿದ್ದಾವೆ. ಅದನ್ನು ಕೂಡ ಸರ್ಕಾರದ ವಶಕ್ಕೆ ತಗೋಬೇಕು. ಯಾಕಂದರೆ ಅದಷ್ಟು ಕೂಡ ಪಾಲಿಟೆಕ್ನಿಕ್ ಜಾಗ. ಆ ಹೋರಾಟದಲ್ಲೂ ಕೂಡ ಹೆಜ್ಜೆ ಹೆಜ್ಜೆ ಇಡ್ತಕ್ಕಂಥ ಒಂದು ಉದ್ದೇಶವನ್ನು ಹೊಂದ್ ಹೊಂದಿದ್ದೀನಿ ನಾನು.
ನಂತರದ ದಿನಗಳಲ್ಲಿ ಈ ಅಕ್ರಮದಲ್ಲಿ ಭಾಗಿಯಾಗಿರುವ ಖಾಸಗಿಯವರು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಪ್ರಭಾವಿ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ.
ಈಗ ಆಗಿರ್ತಕ್ಕಂಥ ಏನು ಸರ್ವೆ ನಂಬರ್ ಆರು, ಸರ್ವೆ ನಂಬರ್ ಆರರಲ್ಲಿ ಆಗಿರ್ತಕ್ಕಂಥ ಈ ಚಟುವಟಿಕೆ ಏನಿದ್ದಾವೆ, ಇದರಿಂದ ಶಾಮೀಲಾಗಿರ್ತಕ್ಕಂಥ ಎಲ್ಲ ಕಂದಾಯ ಅಧಿಕಾರಿಗಳು ಇದರಲ್ಲಿ ಭಾಗಿಯಾಗಿ ಅಕ್ರಮವಾಗಿ ಇವ್ರಿಗೆ ಖಾತೆ ಮಾಡಿಕೊಟ್ಟಿರೋದ್ರಿಂದ ಅಷ್ಟು ಜನಕ್ಕೆ ಕಠಿಣವಾದ ಕಾನೂನು ಕ್ರಮವನ್ನು ತಗೊಂಡು ಕಾನೂನುಬದ್ಧವಾದ ಶಿಕ್ಷೆಯನ್ನು ಕೂಡ ಅವರಿಗೆ ವಿಧಿಸಬೇಕು ಅಂತಕ್ಕಂಥದ್ದು ನನ್ನ ಮನವಿ. Thank you.